ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡುವ ನಮಸ್ಕಾರಗಳು. ಇವತ್ತಿನ ದಿನ ನಾವು ಒಂದು ಸಾವಯವ ಕಂಪನಿ ಪ್ರಾಡಕ್ಟನ್ನು ನಾವು ಈ ರೈತರು ಬಳಸಿದ್ದರು. ಆ ಒಂದು ಈ ಆರ್ಥಿಕ ವರ್ಷದಲ್ಲಿ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ನಿನ್ನೆ ಮುಗೀತು. ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೊಸ ವರ್ಷದ ದಿನ ಒಂದು ಈ ಪ್ಲಾಟಿಗೆ ನಾವು ವಿಸಿಟಿಗೆ ಬಂದಿದ್ದೀವಿ. ಅದ್ರ ಜೊತೆ ತಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸುತ್ತಾ ಈ ಒಂದು ಪ್ಲಾಟಿನ ಕುರಿತು ಆ, ಈ ಒಂದು ಆರ್ಥಿಕ ವರ್ಷದಾಗ ಲೆಕ್ಕ ತೆಗೆದ್ರಂದ್ರೆ ಸರಾಸರಿ ಕಬ್ಬು ನಾವು ಈ ಥರ ಕಬ್ಬು ಸಿಗೋದು ಬಹಳಷ್ಟು ಅಪರೂಪ. ಈ ಥರ ಕಬ್ಬಿನ ಪ್ಲಾಟ್ ಸಿಗೋದು ಮಳಿ ಕೈ ಇಲ್ಲಾರ್ದೆ ಇರುವುದರಿಂದ ನಾವು ನೂರು ಪ್ಲಾಟ್ ಹುಡುಕದಾಗ ನೂರಕ್ಕೆ ಐದು ಹತ್ತು ಪ್ಲಾಟ್ ಅಷ್ಟೇ ಈ ಥರ ಪ್ಲಾಟ್ ಸಿಗ್ತಾವೆ. ಉಳಿದೆಲ್ಲ ಪ್ಲಾಟ್ಗಳು ಲಾಸ್ ಆಗಿದ್ದೆ ಜಾಸ್ತಿ ಅದ. ಹಿಂಗಾಗಿ ಆ ರೈತರ ಒಂದು ಪರಿಚಯ ಮಾಡಿಕೊಡ್ತೀನಿ. ಅವ್ರು ಏನೇನು ಬಳಸಿದ್ರು, ಅದರಿಂದ ಏನು ಒಳಿತು ಅನ್ನೋದು ಅವ್ರ ಜೊತೆ. ನಮಸ್ಕಾರ ಗೌಡ್ರು.
ನಮಸ್ಕಾರ.
ತಾವು ಒಂದು ಫೋಟೋ ಸ್ಟುಡಿಯೋ ಇವ್ರ ಬದಲ ಹೇಳ್ಬೇಕಂತಂದ್ರೆ ಒಂದು ವಿಜಯಪುರ ಜಿಲ್ಲಾ ಸಿಂದಗಿಯಲ್ಲಿ ಒಂದು ತಾಲೂಕು ಪ್ಲೇಸಲ್ಲಿ ಒಂದು ಸ್ಟುಡಿಯೋವನ್ನು ನಡೆಸ್ಕೋತಿದ್ರು. ಅದ್ರ ಜೊತೆ ಇನ್ನೂ we are L tourism ಕೆಲವೊಂದು ತಮ್ಮ ಕೆಲಸದ ಜೊತೆ ತೊಡಗಿದ್ರು. ಹೋದ ವರ್ಷದಲ್ಲಿ ಒಂದು ನಮ್ಮ ಸಾವಯವ ನಿಮ್ಮ ಕಬ್ಬಿಗೆ ಬಳಸ್ರಿ ಅಂತ ಹೇಳಿದಾಗ ಹೋದ ವರ್ಷನೂ ಅವರಿಗೆ ನಮ್ಮದು ಒಂದು ಸಾಯಿಲ್ ಮಲ್ಟಿಪ್ಲೇಯರ್ ಮತ್ತು ಜಿ ಪಿ ಹರಿಕಂತಿ ಪ್ರಾಡಕ್ಟನ್ನು ಅವ್ರಿಗೆ ನಾನು ಕೊಟ್ಟಿದ್ದೆ. ಕೊಟ್ಟ ತಕ್ಷಣ ಏನಾಯಿತು, ಅವರಲ್ಲಿ ಒಂದು ತಿಂಗಳಲ್ಲಿ ಕಬ್ಬು ಬಹಳಷ್ಟು ಬದಲಾವಣೆ ಆಯಿತು. ಬದಲಾವಣೆ ಆಗಿದ್ದು ನೋಡಿ ನಾನು ಯಾಕೆ ಕೆಲವೊಂದು ರೈತರಿಗೆ ಈ ಸಾಯಿಲ್ ಮಲ್ಟಿಪ್ಲೇಯರ್ ಮುಟ್ಟಿಸ್ ಮುಟ್ಟಿಸ್ಬ್ಯಾಡ್ದು ಅಂತ ಹೇಳಿ ತಿಳ್ಕೊಂಡು ತಮ್ಮ ಒಂದು ವೃತ್ತಿ ಫೋಟೋ ಸ್ಟುಡಿಯೋ ಜೊತೆ ಸುಮಾರು ಒಂದು ಐದುನೂರು ಮಂದಿ ರೈತರಿಗೆ ಈ ಒಂದು ಸಾಯಿಲ್ ಮಲ್ಟಿಪ್ಲೇಯರ್ ಪ್ರಾಡಕ್ಟನ್ನು ತಲುಪಿಸಿದ್ರು. ಅದೇ ಥರ ಈ ವರ್ಷನೂ ಅವರು ಸಾಯಿಲ್ ಮಲ್ಟಿಪ್ಲೇಯರ್ ಕಡಿಮೆ ಖರ್ಚಿನಲ್ಲಿ ಒಂದು ಒಳ್ಳೆ ಇಳುವರಿ ಬೆಳೆದಿದ್ದಾರೆ. ಅದಕ್ಕೆ ಎಷ್ಟು ಹಾಕಿದ್ರು, ಏನು ತೊಗೊಂಡ್ರು ಅನ್ನೋದು ಸ್ವತಃ ನಾನು ಅವ್ರಿಗೆ ಪ್ಲಾಟಿಗೆ ವಿಸಿಟಿಗೆ ಬಂದೀನಿ ರೀ. ಗೌಡ್ರ, ತಮ್ಗೆ ಪರಿಚಯ ಮಾಡಿಸ್ಕೊಡ್ರಿ.
ನಮಸ್ಕಾರ, ನನ್ನ ಹೆಸರು ಸಿದ್ದಾರಾಮ್ ಬಿರಾದರ್ ಅಂತ ಹೇಳ್ರಿ, ಸಿಂದಗಿ ತಾಲೂಕು.
ಹಾಂ ರೀ. ಹಾಂ ರೀ.
ನಾವು ಸಾಯಿಲ್ ಮಲ್ಟಿಪ್ಲೇಯರ್ ಇದಕ್ಕೆ ಇದು ಎಂಟರಿಂದ ಒಂಬತ್ತು ತಿಂಗಳ ಕಬ್ಬು ಅದ್ರಿ ಇದು.
ಹಾಂ, ಅಂದರೆ ಮೇದಾಗ ಹಾಕಿರಿ ನೀವು?
ಹಾಂ, ಮೇ ತಿಂಗಳೊಳಗೆ.
ಮೇ ತಿಂಗಳದಾಗ ಹಾಕಿರಿ.
ಆದರೆ ನಾವು ಒಂದು ಎಕರೆಗೆ ಏನಿಲ್ಲ ಅಂದ್ರೆ ಎಂಟರಿಂದ ಹತ್ತು ಕೆ ಜಿ ಒಳಗೆ ಒಂದು ಎಕರೆ ಕೊಟ್ಟಿವಿ ನಾವು ಇದಕ್ಕೆ ಸಾಯಿಲ್ ಮಲ್ಟಿಪ್ಲೇಯರ್.
ಸಾಯಿಲ್ ಮಲ್ಟಿಪ್ಲೇಯರ್ ಒಂದು ಎಕರೆಗೆ ಎಂಟರಿಂದ ಹತ್ತು ಕೆ ಜಿ ಅವರೇಜ್ ಕೊಟ್ರಿ.
ಹಾಂ, ಕೊಟ್ಟಿವಿ.
ಅದು ಅಲ್ಲದೆ ಹೊರಗಿನ ಅದರ್ಸ್ ಗೊಬ್ಬರ ಯಾವ ಬಳಸಿದ್ರಿ?
ಬೇ ಯಾವ ಇಲ್ಲ ಬಳಸಿ.
ಯಾವ ಬಳಸಿಲ್ಲ. ಇನ್ನೊಂದು ಜಿ ಪಿ ಕಂಪ್ನಿದು
ಒಂದು ಜಿ ಪಿ ಕಂಪ್ನಿದು ಒಂದು ಚೀಲನ ಬಳಸಿವಿ ಅಷ್ಟೇ. ಅದು ಡಿ ಎ ಪಿ ಬಳಸಿ.
ಒಂದ್ ಚೀಲ್ ಡಿ ಎ ಪಿ ಅಂತ ಬಳಸಿದ್ರಿ. ಮತ್ತು ಮ್ಯಾಲ ಸ್ಪ್ರೇ ಯಾವ್ದು ಮಾಡ್ಕೊಂಡಿರಿ?
ಸ್ಪ್ರೇ ಒಂದು ಇದ್ರಾಗ ಸಾಯಿಲ್ ಮಲ್ಟಿಪ್ಲೇಯರ್ ಸ್ಪ್ರೇ ಮಾಡ್ಕೊಂಡಿದ್ವಿ ನಾವು.
ಹಾಂ, ಅಂದ್ರೆ ಯಾವ ಥರ ಬಳಸಿದ್ರಿ ಸಾಯಿಲ್ ಮಲ್ಟಿಪ್ಲೇಯರ್, ಎಷ್ಟು ದಿನಕ್ಕೊಮ್ಮೆ ಕೊಟ್ರಿ?
ಹಾಂ, ಸಾಯಿಲ್ ಮಲ್ಟಿಪ್ಲೇಯರ್ ಇದು ನೀರೊಳಗೆ ಜಾಸ್ತಿ ಬಿಟ್ಟಿವಿ.
ಹಾಂ ಹಾಂ ಹಾಂ
ಮತ್ತು ಒಂದು ಸಲ ಗೊಬ್ಬರದಾಗ ಸಣ್ಣದಿರ್ಲಾಕಾಗಿ ಒಂದು ಸಲ ಗೊಬ್ಬರದಾಗ ಮಿಕ್ಸ್ ಕೊಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎರಡು ಮೂರು ತಿಂಗಳಾದ್ಮೇಲೆ ಒಂದು ಸಲ ಗೊಬ್ಬರದಾಗ ಅಷ್ಟು ಕೊಟ್ಟಿವಿ.
ಹ್ಞೂ ಹ್ಞೂ ತಿಂಗಳ ತಿಂಗಳ ಕೊಟ್ಟಂಗೆ ಆಗೈತೆ.
ಅದು ಬಿಟ್ಟರೆ ಮತ್ತೆ ಯಾವುದು ಹಾಂ, ತಿಂಗಳ ತಿಂಗಳ ನಾವು ನೀರೊಳಗೆ ಬಿಟ್ಟಿವಿ.
ಹಾಂ ಹಾಂ ಯಾಕಂತಂದ್ರೆ ಈಗಿನ ವಾತಾವರಣ ನೋಡಿದ್ರೆ ನಿಮ್ಗೆ ನೀರ್ ಕಡಿಮೆ ಭಾಳ ಐತಿ.
ನೀರಿನೊಳಗೆ ಜಾಸ್ತಿ ಬಿಟ್ಟು. ಹ್ಞೂ
ಅಂದ್ರೆ ಯಾಕೆ ನಾ ಇಲ್ಲಿ ಬರೋ ಮಾಡೋ ಉದ್ದೇಶ ಏನಂತಂದ್ರ, ಸುಮಾರು ಇವ್ರು ಸುತ್ತಮುತ್ತ ಎಲ್ಲಾ ರೈತರು ಈ ವರ್ಷ ಮಳಿನೂ ಕಡಿಮೆ ಮತ್ತೆ ನೀರ್ನು ಕಮ್ಜೋರ್ ಅದಾವ. ಕಮ್ಜೋರ್ ನೀರಿನಲ್ಲಿ ಎಲ್ಲರೂ ಯಾವುದೇ ಒಂದು ನೋಡ್ಬೇಕು, ವಾಡೆ ನೋಡ್ರಿ ಅವ್ರು ಹೋಗಿಲ್ಲ. ನೀವು ನೋಡಿ ಆಚೆ ಕಡೆ ಹೊಳಸಪ್ಪೆ ಆ ತರ ಕಬ್ಬು ಬಿದ್ದದ ಎಲ್ಲ ಈಗ ಪೂರ್ಣ ಬಿದ್ದದ. ಈಗ ವಾಡೆ ಹಚ್ಚ ಹಸಿರು ಅದ ಪೂರಾ. ಎಲ್ಲಾರು ನೋಡಿದೇವ ಅಂದ್ರೆ ಯಾವ ಹುಲ್ಲು ನೀವು ಯಾವ ಎಣ್ಣಿನೂ ಹೊಡ್ಕೊಂಡಿಲ್ಲ, ಇದಕ್ಕ ರೋಗಾರ ಎಣ್ಣಿನೂ ಹೊಡೆದಿಲ್ಲ.
ಇಲ್ಲ ಇಲ್ಲ, ಇದಕ್ಕೆ ರೋಗರ ಯಾವ. ಹ್ಞೂ
ಇದು ಹೇಳುದು ತಾತ್ಪರ್ಯ ಏನಂತಂದ್ರ, ನಾವು ಸಾವಯವ ಮತ್ತೆ ಈ ಸಾಯಿಲ್ ಮಲ್ಟಿಪ್ಲೇಯರ್ ಬಳಸೋದ್ರಿಂದ ಕಬ್ಬಿನಲ್ಲಿ ಯಾವುದೂ ರೋಗನೂ ಬಿದ್ದಿಲ್ಲ, ಉತ್ತಮವಾಗಿ ಬೆಳೆದದ.
ಹೌದು.
ನಿಮ್ಗೆ ಏನ್ ಅನಿಸ್ತೈತ್ರಿ ಸಾಯಿಲ್ ಮಲ್ಟಿಪ್ಲೇಯರ್ ನೋಡೋದು?
ಇಲ್ಲ, ಸಾಯಿಲ್ ಮಲ್ಟಿಪ್ಲೇಯರ್ ನಮಗೆ ನಂಬರ್ ಒನ್ ಆಗಿ ನಾವು ಹೋದ ವರ್ಷ ಇದ್ರ ರಿಸಲ್ಟ್ ಹೆಂಗೆ ಅದನ್ನು ತಿಳ್ಕೊಂಡಿದ್ದೆವು.
ಹ್ಮ್
ಈ ಸಾರಿ ಅದನ್ನು ಕರೆಕ್ಟಾಗಿ ನಾವು ಮಾಡ್ಬೇಕಂದ್ರೆ ಎಕರೆಗೆ ಇಂತಿಷ್ಟಂತ ನಾವು ಡೋಸ್ ಕೊಡಬೇಕು ಅಂತ ನಿರ್ಧಾರ ಮಾಡಿ ಈ ಸಾರಿ ಬೆಳೆಸೀವಿ ಕಬ್ಬ.
ಹ್ಮ್ ಇದ್ರ ಮೇಲೆ ನೋಡ್ಬೇಕಂತ ಹೇಳಿ ನೈಂಟಿ ಪರ್ಸೆಂಟೇಜ್
ನಾ ಹಾಂ ಹಾಂ ನೈಂಟಿ ಪರ್ಸೆಂಟ್ ಇದ್ರ ಮೇಲೆ ನಾವು ಬೆಳೆದಿವಿ ಕಬ್ಬಿದು.
ಸಾಯಿಲ್ ಮಲ್ಟಿಪ್ಲೇಯರ್ ಹಾಕಿರಿ, ಟೆನ್ ಪರ್ಸೆಂಟೇಜ್ ಜಿ ಪಿದು ಒಂದ್ ಚೀಲ ಡಿ ಎಫ್ ಹಾಕಿರಿ.
ಹ್ಞೂ ಸಾಯಿಲ್ ಮಲ್ಟಿ ಹಾಂ, ಅಷ್ಟೇ ಅದೇ ಅಷ್ಟೇ.
ಇದು ಹಂಡ್ರೆಡ್ ಪರ್ಸೆಂಟೇಜ್ ಆರ್ಗ್ಯಾನಿಕ್ ಐತಿ, ಅಂದ್ರೆ ವಿತೌಟ್ ಕೆಮಿಕಲ್ ಹಾಕಿದಂತ ಇದು ಒಂದು ಕಬ್ಬಿನ ಪ್ಲಾಟ್.
ಆರ್ಗ್ಯಾನಿಕ್ ಅದು. ಹ್ಞೂ
ಅಂದ್ರೆ ರೈತರ ತಲೆಯಾಗ ಏನದ ಅಂದ್ರ, ನಾವು ಯೂರಿಯಾ ಡಿ ಎ ಪಿ ಹತ್ತು ಇಪ್ಪತ್ತಾರು ಇಂಥವು ಒಂದು ರಾಸಾಯನಿಕ ಹಾಕಿದ್ರೇನೆ ಬೆಳಿತದಂತ ತಲೆಯಾಗದ.
ಹ್ಞೂ
ಅಂದ್ರ ಒಂದ್ ವರ್ಷ ಎರಡ್ ವರ್ಷ ಹೊಸ ಪ್ಲಾಟ್ ಇತ್ತಂದ್ರ ಬೆಳೀತದ, ಅದನ್ನು ಬೆಳೆಯಂಗಿಲ್ಲ ಅನ್ನಂಗಿಲ್ಲ. ಆದ್ರ ಸತತವಾಗಿ ಅದೇ ಜಮೀನ್ಕ ಹತ್ತರಿಂದ ಹದಿನೈದು ವರ್ಷ ಅವರು ಆ ರಾಸಾಯನಿಕ ಹಾಕಿ ಬೆಳೆಸಿದ್ರ ಅಂತಂದ್ರ ಈ ವರ್ಷದ ಪರಿಸ್ಥಿತಿ ಹೆಂಗ ಅಂತಂದ್ರ, ನಾನು ಎಲ್ಲಾ ಕಡೆನೂ ಈಗ ಸರ್ವೆ ಮಾಡಾಕತ್ತೀನಿ.
ಹೌದು. ಹ್ಞೂ
ಆ, ಇದೇನ್ ಕಬ್ಬ ರೈತರು ನೋಡ್ಲಕ್ ಭಾರಿ ಇರ್ಲಕ್ಕಿಲ್ಲ, ಬಟ್ ಈ ವರ್ಷದ ಆರ್ಥಿಕ ಪರಿಸ್ಥಿತಿ ನೋಡಿದ್ರ ಬರೀ ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು. ಬಾಗಣ ನೀವು ವಿಡಿಯೋ ಮಾಡ್ಕೊಳಕತ್ತಿಲ್ಲ, ಎಷ್ಟು ಹೊಂಟಾವ ಎವರೇಜ್ ಟನ್ನೇಜ್?
ನಮ್ಮ ಟನ್ ಎವರೇಜ್ ನೋಡ್ರಿ, ವರ್ಷ ಎಲ್ಲ ಜಾಸ್ತಿ ಬೆಳಿತೀವಿ, ವರ್ಷ ಪೂರಾ ಕಡಿಮೆ ಪ್ರಮಾಣದಾಗ ಅದ ರೀ ಇಳುವರಿನ.
ಎಷ್ಟಾಗ್ಯದ ನಿಮ್ದು?
ನಮ್ದು ಈ ಸಾರಿ ಬೆಳಿತೀವಲ್ರಿ.
ಒಂದು ಇಪ್ಪತ್ತೈದರಿಂದ ಮೂವತ್ತು ಟನ್ ಆಗ್ಬೇಕಂದ್ರೆ.
ಭಾರಿ ನಿಮ್ ಹೊಲ ಭಾರಿ ಚಲೋ ಅಲ್ಲ ಅಂದ್ರೆ ಮೂವತ್ತು ಅಂತಾನ.
ಹಾಂ, ಚಲೋ.
ಬಟ್
ಇದು ನಮಗೆ
ಹಾಂ ಹಾಂ.
ಇದು ಒಂದು ಎಕ್ಸ್ಪರ್ಟ್ ಅರವತ್
ಅರವತ್ತರಿಂದ ಅರವತ್ತರಿಂದ ಎಪ್ಪತ್ತು ಟನ್ವರೆಗೂ ನಮಗೆ ಅವರೇಜ್ ಇದೆ.
ಅರವತ್ತರಿಂದ ಎಪ್ಪತ್ತು ಟನ್ ಕೊಡುತ್ತೆ.
ಈ ಒಂದು ಪ್ಲಾಟ್ ವ್ಯಾಲ್ಯೂಯೇಷನ್ ನಾವು ಅಲ್ಲಿ ಬಂದ್ ರೈತರಿಗೆ ತೋರಿಸಿದಾಗ, ಕಬ್ಬು ಕಡೆಯವ್ರು ತೋರಿಸಿದ್ರಾಗ ಅರವತ್ತೈದರಿಂದ ಒಂದ್ ಎಕರೆಗೆ ಎಪ್ಪತ್ತರ ತನ ಇಳುವರಿ ಒಂದು ನಿರೀಕ್ಷೆಯಲ್ಲಿ ರೈತರು ಅದಾರ. ಆ ತಮ್ಮೆಲ್ಲರಿಗೆ ಒಂದು ಹೇಳುವ ಉದ್ದೇಶ ಏನಂತಂದ್ರ, ಸಾವಯವ ಬಳಸ್ರಿ, ಬಳಸದ್ರ ಜೊತೆಗೆ ಏನದ ಭೂಮಿನೂ ಉಳಿಸ್ರಿ. ಅಂದ್ರೆ ನಾಳೆ ನಮ್ಮ ಮಕ್ಕಳಿಗೂ ನಾವು ಫಲವತ್ತತೆ ಒಂದು ಮ- ಜಮೀನನ್ನು ಬಿಟ್ಟು ಕೊಡೋದಿರ್ತತಿ. ಇಲ್ಲಿ ನೋಡ್ಬೋದು ನೀವು ಕಬ್ಬು ಗಣಿ ಹೆಂಗದ, ಎರಡು ದಪ್ಪ ಐತಿ ಬಿದ್ದ ಕಬ್ಬು ನೋಡ್ಬೋದು ತಾವು.
ಹ್ಞೂ ನಿಂತು ಗಾಳಿಗೆ ಬಿದ್ದದ್ರಿ ಉಳ್ಳಾಡಿ ಕಬ್ಬು.
ಇದೆಲ್ಲ ಕಬ್ಬು ಹಿಂಗ್ ಪೂರಾ ತಳಗ್ ಎಸಟ್ ಬಿದ್ದಿದೆ.
ಇಲ್ಲಿ ತೋರಿಸ್ರಿ.
ಇದು ಈ ತರ ಬೆಳಿಲಿಕ್ಕೆ ಸಾವಯವದಿಂದ ಸಾಧ್ಯ ಅಂತ ನಮ್ಮ ಅನಿಸಿಕೆ ಅದ. ಆ, ಅದ್ರ ಜೊತೆಗೆ ಏನಂತಂದ್ರ ಹ್ಮ್ ಮಗನ್ ಈಗೇನದ ಈ ಒಂದು ಅತ್ಯುತ್ತಮವಾದ ರಿಸಲ್ಟ್ ನೋಡ್ಕೊಂಡು ನಾನು ಒಂದು ರೈತರಿಗೆ ಇದೇ ತರ ಇಳುವರಿ ಕೊಡ್ಬೇಕಂತ ಹೇಳಿ ಅವರು ಸಿದ್ದು ಅವರು ಒಂದು ತಮ್ಮದೇ ಒಂದು ಯೂಟ್ಯೂಬ್ ಚಾನಲ್ ಅದ. ಮತ್ತ ಭಾರತ ದೇಶದಾದಂತ ಎಷ್ಟ್ ಎಷ್ಟು ಸ್ಟೇಟ್ನಾಗ ಹೋಗಿದೆ ನಿಮ್ಗೆ ಈ ಪ್ರಾಡಕ್ಟ್ ಇದು?
ನಾಲ್ಕು ನಾಲ್ಕು ಐದು.
ಈಗ ಅವರು ಒಂದು ಈ ಒಂದು ಯೂಟ್ಯೂಬ್ ಚಾನಲ್ ಮಾಡಿದಾರ. ಆ ಯೂಟ್ಯೂಬ್ ಚಾನಲ್ದಲ್ಲಿ ಕೆಲವೊಂದು ರೈತರಿಗೆ ಏನದ ಇಂಥ ಮಾಹಿತಿಗಳನ್ನು ಕೊಡ್ತಾರ. ನಮ್ ಸಾಯಿಲ್ ಮಲ್ಟಿಪ್ಲೇಯರ್ ಭಾರತ ದೇಶದಾದಂತ ನಾಲ್ಕು ರಾಜ್ಯದಾಗ ಸುಮಾರು ತಾಲೂಕುಗಳಿಗೆ ಇಲ್ಲಿಂದ ಅವರು ಸಪ್ಲೈ ಕೊಟ್ಟಿದ್ದಾರೆ. ಅದು ಅಲ್ಲೇ ನೀವೇನಾದರೂ ಬೇರೆ ಡಿಸ್ಟಿಕ್ ಬೇರೆ ಸ್ಟೇಟ್ದಾಗಿದೆ ಅಂತಂದ್ರೆ ನಮ್ಮ ಸಾಯಿಲ್ ಮಲ್ಟಿಪ್ಲೇಯರ್ ಕಂಪ್ನಿಯವರು ಐದು ಕೆ ಜಿ ಹತ್ತು ಕೆ ಜಿ ಅಂದ್ರೆ ಮಿನಿಮಮ್ ಐದು ಕೆ ಜಿ ಮ್ಯಾಲೆ ಅಂತಂದ್ರೆ ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲಾರ್ದೆ ಏಳು ದಿನದಾಗ ತಮ್ಮ ಮನೆತನ ತಲುಪಿಸುವಂಥ ಕೆಲಸ ನಮ್ಮ ಕಂಪ್ನಿ ಮಾಡಿ ಕೊಡ್ತದ. ಅದ್ರೊಳಗೆ ಐದು ಕೆ ಜಿ ಒಳಗಿತ್ತು, ಒಂದು ಕೆ ಜಿ ಎರಡು ಕೆ ಜಿ ಇದ್ದು ಅಂತಂದ್ರೆ courier D T D C ಹಂಗೆ ಕಾರ್ಗೋ ಮುಖಾಂತರ ನಾವು ತಮಗೆ ಕಳಿಸ್ಕೊಡ್ತಿದ್ದೇವೆ. ಬೇಕಂದ್ರೆ ಕಾಲ್ ಮಾಡ್ಬೋದು. ಅವ್ರದ್ದು ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ನು ಬರ್ತೈತಿ. ಅವರೇ ರೈತರು ಅದಾರ, ಡಿಸ್ಟ್ರಿಬ್ಯೂಟ್ರು ಅದಾರ, ನಿಮ್ಗೆ ಕಳಿಸ್ಕೊಡ್ತಾರೆ. ನಿಮ್ದೊಂದು ಮೊಬೈಲ್ನು ಹೇಳ್ರಿ ಸರ್.
ನಮ್ಮ mobile number double nine double zero three six five two seven eight.
ಹ್ಞೂ ಹಾಂ ಅದೇ ಥರ ಈಗ ವಿಡಿಯೋ ಮಾಡ್ಕೊಳಕತ್ತಾರ ಬಾಗಣ್ಣ ಅಂತ ಹೇಳಿ, ಅವ್ರದ್ದು ಒಂದು ವಿಡಿಯೋ ಮೆಣಸು ಗಿಡ ಬಳಸಿದಾರ, ಅವ್ರು ರೈತರು ಅದಾರ, ಕೆಲಸ ಮಾಡಂಗಿಲ್ಲ ಅವ್ರದ್ದು. ಬಾಗಣ್ಣ ಅವ್ರ ನಮಸ್ಕಾರ ರೀ.
ನಮಸ್ತೆ ಸರ್.
ಹಾಂ, ಇವತ್ತನ ನಮ್ಗೆ ವಿಡಿಯೋ ಮಾಡ್ಕೊಳಕ್ಕೆ ಈ ಒಂದು ಕಬ್ಬಿಗೆ ನಾವು ಕರ್ಕೊಂಬಂದಿದ್ದೇವೆ ನಿಮ್ಗೆ.
ಹಾಂ ಸರ್.
ಈ ಒಂದು ಆರ್ಥಿಕ ವರ್ಷದ ಕಬ್ಬುಗಳು ನೋಡಿದ್ರೆ ಏನು ಅನಿಸ್ತದೆ ನಿಮ್ಗೆ?
ಈ ವರ್ಷ ನೋಡ್ಬೇಕ್ರಿ ಸರ್, ಮಳೆನೂ ಕಮ್ಮಿ ಆಯ್ತು ರೀ.
ಹಾಂ,
ಮಳೆನೂ ಕಮ್ಮಿ ಆಯ್ತು, ಎಲ್ಲ ಕಮ್ಮಿ. ಇಳುವರಿ ಅಂತ ನಂಬಲ್ಲಿ ಎಕರೆ ಹೊಂಡೋದೇ ಇಪ್ಪತ್ತರ ಮೂವತ್ತು ಟನ್ ಹೊಂಡಕತ್ತಾರೆ.
ಚಲೋ ಚಲೋ ಹೊಲ.
ಚಲೋ ಚಲೋ ಹೊಲಗಳು ರೀ. ನಂದೇ ಆಕ್ಚುಲಿ ಹೇಳ್ಬೇಕಂದ್ರೆ ಮನಾರ್ ಕೆಸರಿ ಹೊಲ.
ಹಾಂ, ಈಗ
ಸೊ ಈ ಸಾಯಿಲ್ ಮಲ್ಟಿಪ್ಲರ್ ನಾವು ಮೆಣಸಿನ ಯೂಸ್ ಮಾಡೀವ್ರಿ.
ಯೂಸ್ ಮಾಡಿರಿ, ನಿಮ್ಗೆ ಏನು ಅನಿಸ್ತದ?
ಏ ನಮಗೆ ಸುಳ್ಳು ಹೇಳ್ಬೇಕಂದ್ರ ಈ ಸತಿ ನಮ್ ಮಿನಿಮಮ್ ಅಂದ್ರು ಒಂದ್ ಎಕರೆಕಂದ್ರು ಇಪ್ಪತ್ತು ಕ್ವಿಂಟಲ್ ರೀ ಮಿನಿಮಮ್ ಆತರಿ.
ಎಲ್ಲ ಕಂಪ್ನಿಯವ್ರ ಸಹಿತ ನಿಮ್ಮ ಹೊಲಕ್ಕೆ ಬಂದು ಪ್ಲಾಟ್ ವಿಸಿಟ್ ಮಾಡಿ ಹೋಗ್ಯಾರ ಅಂದ್ರೆ ಈ ಥರ ರಿಸಲ್ಟ್ ಬರೋಕೆ ಏನು ಯೂಸ್ ಮಾಡ್ರಿ ಅಂತೇಳಿ ಬೀಜದ ಕಂಪ್ನಿಯವರು, ಎಣ್ಣೆ ಕಂಪ್ನಿಯವರು
ಹಾ, ಕಂಪ್ನಿಯವ್ರ ಜೊತೆ ಇದು ಏನ್ ಯೂಸ್ ಮಾಡ್ರಿ ಎಲ್ಲ ಹೇಳೋರು ಅವ್ರ ಎಲ್ಲ ಕೇಳಿ ಹೋಗ್ಯಾರ ಅವ್ರು. ಮತ್ತ ಆ ಬೀಜ ಕಂಪ್ನಿಯವ್ರ ಸಲಿಗೆ ಬಂದ್ ಹೋಗ್ಯಾರ.
ಬಂದು ಹೋಗ್ಯಾರ ಅದ್ರ ಇಳುವರಿ ನೋಡಿಕೊಂಡು.
ಇಳುವರಿ ನೋಡ್ಕೊಂಡ್ರಿ.
ಇದಕ್ಕೆಲ್ಲ ಕಾರಣ ಏನಂತೀರಿ ನೀವು?
ನಾವು ಸಾಯಿಲ್ ಮಲ್ಟಿಪ್ಲೈರ್ ಯೂಸ್ ಮಾಡಿದ್ವಿ.
ಸಾವಯವ ಮತ್ತು ಸಾಯಿಲ್ ಮಲ್ಟಿಪ್ಲೇಯರ್ ಅಂತ ನಿಮ್ಗೆ ಅನಿಸ್ತದೆ.
ವರ್ಷ ನಾವ್ ಯೂಸ್ ಮಾಡ್ತಿಲ್ರಿ, ವರ್ಷ ಜಾಸ್ತಿ ವರ್ಷ ಚಲೋ ಯೂಸ್ ಮಾಡಿವ್ರಿ ಅದನ್ನ. ಅಂದ್ರೂ ನಾವು ಸ್ವಲ್ಪ ನಾವು ಫಸ್ಟ್ ಏಡ್ ಯೂಸ್ ಮಾಡಿದ್ವಿ ಅಂದ್ರೆ ಇನ್ನೂ ಭಾರಿ ಬರ್ತೈತೆ ಅನಿಸ್ತಾ ಇಳುವರಿ.
ಚಲೋ ಯೂಸ್. ಹಾಂ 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 ಹಾಂ
ಮಧ್ಯೆ ಮಧ್ಯದಾಗ ಇಳುವರಿ ಯೂಸ್ ಮಾಡ್ಕೊಂಡಿವ್ರಿ ನಾವು ಅದ್ರ.
ಹಾಂ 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 ಅಲ್ಲ, ಈ ಜಮೀನು ನೋಡಿದ್ರೆ ಹೆಂಗೆ ಅನಿಸ್ತದೆ ನಿಮ್ಗಿಂತ? ಚಲೋ ಚಲೋ ಜಮೀನು ಐತಿ ಇದು,
ಏ ಇಲ್ರಿ, ನಮ್ಕೇನ್ ಹಂಗ ನಮ್ಮಂತ ಹೇಳ್ಕೊಳ್ಳೋ ಜಮೀನ್ ಅಂದ್ರು ಇದು ಆ ಸಾಯಿ ಭಾರಿ ಬಂದ ಕಬ್ರಿ ಇದು ರೀ.
ನಿಮಗೆ ಚಲೋ ಅನ್ಸೈತಿ.
ನಮಗೆ ಚಲೋ ಅನ್ಸಿದ್ರಿ ಇದು ಬೆಳೆ.
ಅಲ್ಲ, ನಾವು ಏನಂತೇವೆ, ನೀವು ಒಬ್ಬರು ಬೇರೆ ಮೊದಲು ಕೆಮಿಕಲ್ ಅಂಗಡಿಯಾಗ ಮಾಡಿರಿ, ಎಲ್ಲ ಗೊತ್ತದ, ಎಲ್ಲ ಎರಡು ಮೂರು ತಾಲೂಕು ಡಿಸ್ಟಿಕ್ ತಿರುಗಾಡಿದ್ರಿ ನೀವು.
ಹಾ, ಮಾಡಿ ಬಂದಿರಿ ಕೆಮಿಕಲ್ ಅಂಗಡಿಯಾಗ ಎಲ್ಲ ಎಲ್ಲ ತಿರುಗಾಡಿ ಒಂದ್ ಬರ ಎರಡ್ ಮೂರು ಡಿಸ್ಟ್ರಿಕ್ಟ್ ತಿರುಗಾಡೀನ್ರಿ ನಾನು.
ಅದಕ್ಕೆ ನಾವೇನಂತೇವೆ, ನಮ್ಮ ಕಂಪ್ನ್ಯಾಗ ಕೆಲಸ ಮಾಡಕ್ಕೆ ಬರ್ರಿ ಅಂತಂದ್ರೆ ಮಾಡಿರಿ.
ಪ್ರಸಿದ್ಧವಾದ ಜೈ ಕಿಸಾನ್ ಕಂಪನಿಗೆ ಕೆಲಸ ಮಾಡಿ ಬಿಡ್ರಿ ನಾವ್ರಿ.
ಈಗ ಒಂದು ರಿಸಲ್ಟ್ ನೋಡಿದ್ರೆ ನೀವು ನಮ್ಮ ಕಂಪ್ನ್ಯಾಗ ಕೆಲಸ ಮಾಡ್ಬೇಕಂತ ಅನಿಸ್ತದ ನಿಮ್ಗೆ?
ಹಾ, ಮಾಡ್ತೀರಿ ಸರ್, ನಾವು ಈ ಕಂಪನಿ ಕೆಲಸ ಮಾಡಬೇಕು.
ಇಲ್ಲ, ಇದು ಕೊಡೋದ್ರಿಂದ ಪೇಮೆಂಟ್ ಅಲ್ದೇನೆ ಇಳುವರಿನೂ ಬರ್ತಾ, ಪ್ಲಸ್ ನಮ್ಮ ಪೇಮೆಂಟ್ನೂ ಸಿಗುತ್ತೆ.
ನಮ್ಮ ಇಳುವರಿನೂ ಜಾಸ್ತಿ ಬರ್ತದೆ, ನಮ್ಮ ಪೇಮೆಂಟ್ನು ಬರ್ತದೆ ಸರ್.
ಈಗ ಸುಮಾರು ಕಂಪ್ನಿ ಒಳಗೆ ರೈತರು ಏನು ಮಾಡ್ತಾರೆ ಅಂತಂದ್ರೆ ಬರೀ ಮೋಟಿವೇಶನ್, ಕಂಪ್ನಿಗಳು ಏನು ಮಾಡ್ತಾರೆ ಅಂತಂದ್ರೆ ಆ ಒಂದು ಮೋಟಿವೇಶನ್ ನೋಡ್ಕೊಂಡು ಬಿಸ್ನೆಸ್ ಮಾಡ್ತಿರ್ತಾರೆ. ಬಟ್ ಈ ನಮ್ಮ ಸಾಯಿಲ್ ಮಲ್ಟಿಪ್ಲೇಯರ್ ತಾವು ಏನಾದರೂ ಜಾಯ್ನ್ ಆಗಿ ಕೆಲಸ ಮಾಡಿದ್ರಂದ್ರೆ ನಿಮ್ಮ ರೈತರಿಗೆ ಬರೀ ಒಂದು ಪಾವು ಕೆ ಜಿ ಸ್ಪ್ರೇಕ ಒಂದು ಕೆ ಜಿ ಒಂದು ನೀವು ಡೋಸಿಗೆ ಯಾವುದೇ ಗೊಬ್ಬರದಾಗ ಮಿಕ್ಸ್ ಕೊಟ್ರಿ ಅಂದ್ರೆ ರೈತ ನಿಮ್ಮನ್ನು ಹುಡುಕ್ಯಾಡ್ಕೊಂಡು ಬರ್ತಾನೆ.
ಹಾ.
ಹಾಂ, ರೈತರು ಬೇಕಂತಂದ್ರೆ ಒಳ್ಳೆ ಬೆಳೆ ಬೆಳಿಬೇಕಂದ್ರೆ ಇದನ್ನು ಗೊಬ್ಬರ ಬಳಸ್ರಿ. ಮತ್ತು ತಾವು ಯಾರಾದರೂ ನಮ್ಮ ಕಂಪ್ನಿಯಲ್ಲಿ ಕೆಲಸ ಮಾಡಕ್ಕೆ ತಯಾರಿದ್ದೀರಂದ್ರೆ ಮುಕ್ತವಾಗಿ ನೀವು ಕಾಲ್ ಮಾಡ್ಬೋದು, ನಾವು ನಿಮಗೆಲ್ಲ ಹೆಲ್ಪ್ ಮಾಡ್ತೀವಿ. ಇಷ್ಟು ಹೇಳಿ ಈ ಒಂದು ವಿಡಿಯೋ ಮುಗಿಸ್ತೀವಿ. ನಮಸ್ಕಾರ.